ಇನ್ನು ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿ ರಂಗಭೂಮಿ ಕಲಾವಿದರಾಗಿ ಮೂಲತಃ ಬಂದಂಥ ನಟಿ ಲಕ್ಷ್ಮಿ ಅವರು ಇದೀಗ ಈ ಲೋಕವನ್ನು ತ್ಯಜಿಸಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಬೆಳ್ಳಂಬೆಳಗ್ಗೆನೇ 5:15ರ ಸುಮಾರಿನಲ್ಲೇ ತೀವ್ರವಾದ ಎದೆನೋವು ಕಾಣಿಸಿಕೊಂಡಿದೆ. ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆಯೇ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಇನ್ನು ಇವರು ಬೆಳಗಾವಿಯಲ್ಲಿ ಕೂಡ ಇತ್ತೀಚೆಗೆ ವಾಸವಾಗಿದ್ದರು. ಇನ್ನು ನಮ್ಮ ಕನ್ನಡ ಚಿತ್ರರಂಗದ ಎಣಗಿ ನಟರಾಜ್ ಅವರ ತಾಯಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇನ್ನು ಲಕ್ಷ್ಮೀಬಾಯಿ ಬಾಳಪ್ಪನವರವರಂತ ಇವರ ಹೆಸರು. ಬಾಳಪ್ಪನವರ ಧರ್ಮಪತ್ನಿ ಕೂಡ ಆಗಿದ್ದಾರೆ. ಇನ್ನು ಬಾಳಪ್ಪನವರು 2020ರಲ್ಲಿ ತೀರಿ ಹೋಗ್ತಾರೆ. ಇನ್ನು ಎಣಗಿ ನಟರಾಜ್ ಅವರು ಕೂಡ 2017ರಲ್ಲಿ ತೀರಿ ಹೋಗಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಲಕ್ಷ್ಮೀಬಾಯಿ ಬಾಳಪ್ಪನವರಿಗೆ 98 ವರ್ಷ ವಯಸ್ಸಾಗಿತ್ತು. ಇನ್ನು 100 ವರ್ಷಗಳು ಶತದಿನೋತ್ಸವ ಆಚರಿಸೋಕ್ಕೆ ಸದ್ಯ ಅವರ ಮೊಮ್ಮಕ್ಕಳೆಲ್ಲ ತಯಾರಿ ನಡೆಸ್ತಿದ್ರು. ಇದೇ ಸಂದರ್ಭದಲ್ಲಿ ಈ ಥರ ಘಟನೆ ನಡೆದಿದ್ದು ತುಂಬಾ ನೋವಿನ ಸಂಗತಿ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಸುಮಾರು 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮತ್ತು 500ಕ್ಕೂ ಅಧಿಕ ನಾಟಕಗಳಲ್ಲಿ ಅಭಿನಯ ಮಾಡಿದಂಥ ಲಕ್ಷ್ಮೀಬಾಯಿ ಬಾಳಪ್ಪನವರವರು ಇದೀಗ ಈ ಥರ ಅಂತ್ಯ ಆಗಿದ್ದು ತುಂಬಾ ನೋವಿನ ಸುದ್ದಿ ಅಂತ ಹೇಳ್ಬೋದು. ಈಗಾಗಲೇ ತುಂಬಾ ವಯಸ್ಸಾದ ಕಾರಣದಿಂದ ಕೂಡ ಅವರು ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಆದರೆ ತುಂಬಾ ಗಟ್ಟಿಯಾಗಿ ಕೂಡ ಇದ್ದರು ಅಂತ ಹೇಳಲಾಗುತ್ತೆ. ಆದರೆ ತೀವ್ರದ ಹೃದಯಾಘಾತಕ್ಕಾಗಿ ಸದ್ಯ ಇಂದು ಕೊನೆಯುಸಿರೆಳೆದಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ.